ನಮಸ್ಕಾರ ಸ್ನೇಹಿತರೆ, ಇವತ್ತು ಒಂದು ಎಲ್ಲರ ಚಾನಲ್ ಮೇಲೆ ಸಮಸ್ಯೆ ಆಗಿದೆ. ಆ ಸಮಸ್ಯೆಯಿಂದಾಗಿ ಸುಮಾರು ಜನ ನನ್ನ ಕಮೆಂಟ್ ಹಾಕ್ತಿದ್ದಾರೆ, ನನ್ನ ವಾಟ್ಸಪ್ಪಲ್ಲೂ ಮೆಸೇಜ್ ಹಾಕ್ತಿದ್ದಾರೆ, ಸ್ಕ್ರೀನ್ಶಾಟ್ಸ್ ಎಲ್ಲ ಹಾಕ್ತಿದ್ದಾರೆ. ಸೊ ಈ ರೀತಿ ಸಮಸ್ಯೆ ಯಾರ್ಯಾರ ಚಾನಲ್ ಮೇಲೆ ಆಗಿದೆ ಅವರೆಲ್ಲ ನನಗೆ ಕಮೆಂಟ್ ಹಾಕಿ ಕೇಳ್ತಿದ್ದಾರೆ, ಸರ್ ಏನಾಗಿದೆ, ಅರ್ನಿಂಗ್ ತೋರಿಸ್ತಾ ಇಲ್ಲ, ಏನು ಮಾಡೋದು, ಏನಾದರೂ ಪ್ರಾಬ್ಲಮ್ ಆಗಿದೆ ಅಂತ ಕೇಳ್ತಿದ್ದಾರೆ. ಸೊ ಸುಮಾರು ಜನರಿಗೆ ಈ ರೀತಿ ಆಗಿದೆ. ಹಾಗಾಗಿ ಎಲ್ಲರೂ ಕಮೆಂಟ್ ಹಾಕ್ತಿದ್ದೀರಾ, ಏನಾಗಿದೆ ಅಂತ ಕೇಳ್ತಿದ್ದೀರಾ. ಸೊ ಇಲ್ಲಿ YT ಸ್ಟುಡಿಯೋದಲ್ಲಿ ನೋಟಿಫಿಕೇಷನ್ ಕೂಡ ಯೂಟ್ಯೂಬಿಂದ ಬಂದಿದೆ. ಯೂಟ್ಯೂಬ್ನವರು ನೋಟಿಫಿಕೇಷನ್ ಹಾಕಿ ಈ ರೀತಿ ಸಮಸ್ಯೆ ಆಗಿರೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಆದರೆ ಇದ್ರ ಬಗ್ಗೆ ಸುಮಾರು ಜನರಿಗೆ ಗೊತ್ತಾಗ್ತಾ ಇಲ್ಲ, ಏನಾಗಿದೆ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಅವ್ರು YT studio earn ಸೆಕ್ಷನಲ್ಲಿ ಅಲ್ಲಿ ಹೋಗಿ YT ಸ್ಟುಡಿಯೋದಲ್ಲಿ ಅರ್ನ್ ಸೆಕ್ಷನಲ್ಲಿ ಕ್ಲಿಕ್ ಮಾಡಿ ಅರ್ನಿಂಗ್ ಚೆಕ್ ಮಾಡಿದರೆ ಅಲ್ಲಿ ಅರ್ನಿಂಗೇ ಶೋ ಆಗ್ತಿಲ್ಲ. ಬರೀ ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮ್ದೇನು ನೋಟಿಫಿಕೇಷನ್ ಇದೆ ಅದು ಮಾತ್ರ ಅಲ್ಲಿ ಕಾಣ್ತಿದೆ, ಅರ್ನಿಂಗ್ ಶೋ ಆಗ್ತಾ ಇಲ್ಲ. ಸೊ ಇದರಿಂದ ತುಂಬ ಜನ ಗಾಬರಿ ಆಗಿದ್ದಾರೆ, ಏನಾಗಿದೆ ಅಂತ ಸುಮಾರು ಜನ ನಂಗೆ ಕಮೆಂಟ್ ಹಾಕಿ ಯಾಕೆ ಅರ್ನಿಂಗ್ ತೋರಿಸ್ತಾ ಇಲ್ಲ, ಏನು ಹೇಳಿ ಅಂತ ಕೇಳ್ತಿದ್ದಾರೆ. ಸೊ ಇಲ್ಲಿ ಒಂದು ಕ್ಲಾರಿಫಿಕೇಷನ್ ಕೊಡೋಕ್ಕೆ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ ಸ್ನೇಹಿತರೆ. ಸೊ ನೋಡಿ, ನಿಮಗೂ ಈ ರೀತಿ ನೋಟಿಫಿಕೇಷನ್ ಬಂದಿದೆ ಅಂದರೆ ಆ ನೋಟಿಫಿಕೇಷನಲ್ಲಿ ಯೂಟ್ಯೂಬ್ ಹೇಳಿದೆ ಏನಾಗಿದೆ ಅನ್ನೋದು. ಸೊ ಅದು ಆಗಿದ್ದು ಹೇಳಿದರೂ ಕೂಡ ಕೆಲವರು ಕಮೆಂಟ್ ಹಾಕ್ತಿದ್ದಾರೆ. ಸೊ ಏನಾಗಿದೆ ಅಂದರೆ ಯೂಟ್ಯೂಬ್ ಕಡೆಯಿಂದ ಆಗಿರೋ ಪ್ರಾಬ್ಲಮ್, ನಿಮ್ಮ ಚಾನಲ್ ಮೇಲೆ ನಿಮ್ಮ ಮಾನಿಟೈಸೇಷನ್ಗೆ ಯಾವುದೇ ರೀತಿಯಿಂದ ಸಮಸ್ಯೆ ಆಗಿಲ್ಲ, ಭಯ ಪಡೋ ಅವಶ್ಯಕತೆಯೇ ಇಲ್ಲ. ಸೊ ಆಗಿರೋದು ಯೂಟ್ಯೂಬ್ ಕಡೆಯಿಂದ ಪ್ರಾಬ್ಲಮ್ ಆಗಿದೆ. ಸೊ ಅದೇ ಆಗಿರೋದ್ರ ಬಗ್ಗೆ ಅವರು ಒಂದು ನೋಟಿಫಿಕೇಷನ್ ಮುಖಾಂತರ ಈ ರೀತಿ ಸುಮಾರು ಜನರಿಗೆ ಆಗಿದೆ. ಸೊ ನಿಮಗೂ ಆಗಿದ್ದರೆ ಏನು ಭಯಪಡಬೇಡಿ, ಸರಿ ಹೋಗುತ್ತೆ, ಆದಷ್ಟು ಬೇಗ ನಾವು ಇದನ್ನು ಸರಿ ಮಾಡ್ತೀವಿ ಅನ್ನೋ ನೋಟಿಫಿಕೇಷನ್ ಅವರು ಹಾಕಿದ್ದಾರೆ. ಈ ರೀತಿ ಸುಮಾರು ಜನರಿಗೆ ಆಗ್ತಿದೆ. ಸೊ ನಿಮಗೂ ಆಗಿದ್ದರೆ ಭಯಪಡಬೇಡಿ, ನಾವು ಸರಿ ಮಾಡ್ತೀವಿ ಅಂತ ಈ ರೀತಿ ಒಂದು ನೋಟಿಫಿಕೇಷನ್ ನಿಮ್ಗೆ ಹಾಕಿದ್ದಾರೆ ಅಷ್ಟೇ. ಸೊ ಅದೇ ನೋಡಿಕೊಂಡೇ ನೀವು ಮತ್ತೆ ಭಯ ಪಡ್ತಿದ್ದೀರಾ. ಸೊ ಭಯಪಡೋದು ಅವಶ್ಯಕತೆ ಇಲ್ಲ, ಏನೂ ಸಮಸ್ಯೆ ಆಗಿಲ್ಲ, ಚಾನಲ್ ಮೇಲೆ ಎಲ್ಲ ಸರಿ ಇದೆ. ದಯವಿಟ್ಟು ಯಾವುದೇ ಭಯ ಪಡಬೇಡಿ. ಅಪ್ಡೇಟ್ ಆಗಿ ನಿಮ್ಮ ಚಾನಲ್ ಮೇಲೆ ಆಗಿರೋ ಅರ್ನಿಂಗ್ ಎಲ್ಲ ತೋರಿಸುತ್ತೆ. ಇನ್ನು ತೋರಿಸಿಲ್ಲ ಅಂದರೂ ಅರ್ನಿಂಗ್ಗೆ ಏನೂ ಸಮಸ್ಯೆ ಇಲ್ಲ, ನಿಮ್ಮ ಚಾನಲ್ ಮೇಲೆ ಆಗಿರೋ ಅರ್ನಿಂಗ್ಗೆ ಯಾವುದೇ ಸಮಸ್ಯೆ ಆಗಿರಲ್ಲ. ಸೊ ದಯವಿಟ್ಟು ಭಯಪಡಬೇಡಿ. ಅರ್ನಿಂಗ್ ಹೇಗಿದೆಯೋ ಏನು ನಡೀತಿದೆಯೋ ಅದೇ ಸಾಮಾನ್ಯವಾಗಿ ನಡೀತಾ ಇರುತ್ತೆ, ಜಸ್ಟ್ ತೋರಿಸ್ತಾ ಇಲ್ಲ, ಅದರಿಂದ ಏನೂ ಇಶ್ಯೂ ಇಲ್ಲ. ಸೊ ವೇಟ್ ಮಾಡಿ, ಅಪ್ಡೇಟ್ ಆಗುತ್ತೆ, ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಅಪ್ಡೇಟ್ ಆಗುತ್ತೆ. ಸೊ ಭಯ ಪಡೋ ಅವಶ್ಯಕತೆ ಇಲ್ಲ ಅನ್ನೋದಕ್ಕೆ ಈ ವಿಡಿಯೋ ಮಾಡಿ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ಒಂದು ಸ್ವಲ್ಪ ಟೈಮ್ ಕೊಡಿ, ಅಪ್ಡೇಟ್ ಆಗುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗಿ.